ಕಳೆದ ಏಳೆಂಟು ಏಳು ವರ್ಷದಿಂದ ಹಿಂದೂ ಯುವ ಶಕ್ತಿ ಆಲಡ್ಕ ಕ್ಷೇತ್ರ ಎನ್ನುವಂತಹ ಒಂದು ಹೆಸರಿನೊಂದಿಗೆ ಸಮಾಜಮುಖಿ ಕೆಲಸ ಕಾರ್ಯವನ್ನು ಅಳದಂಗಡಿ, ಅದೇ ರೀತಿ ತಾಲೂಕಿನಾದ್ಯಂತ ಮಾಡ್ತಾ ಬರ್ತಾ ಇದ್ದೇವೆ. ವರ್ಷಂಪ್ರತಿ ಸತ್ಯದೇವತೆ ದೇವಸ್ಥಾನದ ವತಿಯಿಂದ ಉಚಿತ ಪುಸ್ತಕ ವಿತರಣೆಯ ಸಂದರ್ಭದಲ್ಲಿ ಆರೋಗ್ಯ ಮೇಳ, ರಕ್ತದಾನ ಶಿಬಿರ ಹಾಗೆ ಹಲವಾರು ಸಮಾಜಮುಖಿ ಕೆಲಸ ಕಾರ್ಯವನ್ನು ಮಾಡಿಕೊಂಡು ಸತ್ಯದೇವತೆ ದೇವಸ್ಥಾನದ ವತಿಯಿಂದ ನಡೆಯುವಂತಹ ಪುಸ್ತಕ ವಿತರಣೆಯ ಸಂದರ್ಭದಲ್ಲಿ ಕೈ ಜೋಡಿಸಿಕೊಂಡು ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿ ಈ ವರ್ಷ ನಾಳ್ದು ಒಂಬತ್ತನೇ ತಾರೀಕಿಗೆ ಭಾನುವಾರದಂದು ಸತ್ಯದೇವತೆ ದೇವಸ್ಥಾನದ ವತಿಯಿಂದ ಸೋಮನಾಥೇಶ್ವರಿ ದೇವಸ್ಥಾನದ ವಠಾರದಲ್ಲಿ ಆರು ಸಾವಿರ ವಿದ್ಯಾರ್ಥಿಗಳಿಗೆ ಉಚಿತ ಪುಸ್ತಕ ವಿತರಣಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದೇ ರೀತಿ ಆ ಒಂದು ಸಂದರ್ಭದಲ್ಲಿ ದೇಶ ಸೇವೆಯನ್ನು ಮಾಡಿದಂತಹ ವೀರ ಯೋಧರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಅದೇ ರೀತಿ ಮುಳುಗು ತಜ್ಞರಾಗಿರತಕ್ಕಂತಹ ಈಶ್ವರ್ ಮಲ್ಪೆ ಇವರನ್ನು ಒಂದು ಸನ್ಮಾನಿಸುವಂತಹ ಕಾರ್ಯಕ್ರಮ, ಅದೇ ರೀತಿ ಸಬಿತಾ ಮೋನಿಸ್ ಇವರನ್ನು ಒಂದು ಸನ್ಮಾನಿಸುವಂತಹ ಒಂದು ಕಾರ್ಯಕ್ರಮ ಈ ಒಂದು ಸತ್ಯದೇವತೆ ದೇವಸ್ಥಾನದ ವತಿಯಿಂದ ನಡೆಯುವಂತಹ ಪುಸ್ತಕ ವಿತರಣೆಯ ಸಮಾರೋಪ ಸಮಾರಂಭದ ಕಾರ್ಯಕ್ರಮದಲ್ಲಿ ನಡೀಲಿಕ್ಕಿದೆ. ಅದೇ ರೀತಿ ಹಿಂದೂ ಯುವ ಶಕ್ತಿ ಆಲಡ್ಕ ಕ್ಷೇತ್ರ ಸಮಾಜ ಸೇವಾ ಸಂಘಟನೆಯ ವತಿಯಿಂದ ಅಂಗಾಂಗ ದಾನ ನೋಂದಣಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದೀಗಾಗಲೇ ಒಂದು ಅರವತ್ತು ಜನ ತಮ್ಮಂದು ತಮ್ಮೊಂದಿಗೆ ಅಂಗಾಂಗ ದಾನ ಮಾಡುವ ಬಗ್ಗೆ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಸಂಖ್ಯೆ ಇನ್ನೂ ಹೆಚ್ಚಾಗುವಂತಹ ಒಂದು ಸಾಧ್ಯತೆ ಇದೆ. ಅದೇ ರೀತಿ ಆರೋಗ್ಯ ತಪಾಸಣಾ ಶಿಬಿರ, ಎಲ್ಲ ಎಲ್ಲ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರ ಕಳೆದ ಬಾರಿ ಕೂಡ ಒಂದು ನೂರು ಮಂದಿ ರಕ್ತದಾನವನ್ನು ಮಾಡಿರುತ್ತಾರೆ. ಈ ಬಾರಿ ಕೂಡ ವರ್ಷಂಪ್ರತಿ ಮಾಡ್ತಾ ಇದ್ದೇವೆ. ಈ ಬಾರಿ ಕೂಡ ಒಂದು ರಕ್ತದಾನ ಶಿಬಿರ ನಡೀಲಿಕ್ಕಿದೆ. ಅದೇ ರೀತಿ ಸತ್ಯದೇವತೆ ದೇವಸ್ಥಾನದ ವತಿಯಿಂದ ನಡೆಯುವಂತಹ ಪುಸ್ತಕ ವಿತರಣೆಯ ಸಂದರ್ಭದಲ್ಲಿ ಸಮಾರೋಪದಲ್ಲಿ ನಟ ರಮೇಶ್ ಅರವಿಂದ್ ಅವರು ಭಾಗವಹಿಸುವ ಭಾಗವಹಿಸ್ತಾರೆ ಅನ್ನುವಂತಹ ಒಂದು ಮಾಹಿತಿಯನ್ನ ಶಿವಪ್ರಸಾದ್ ಅಜಿಲರು ನೀಡಿರುತ್ತಾರೆ. ಇತರ ಅತಿಥಿಗಳು ಯಾರೆನ್ನುವುದು ತಮಗೆ ತಿಳಿದಿಲ್ಲ. ಒಂದು ಸಮಾಜಮುಖಿ ಕೆಲಸ ಕಾರ್ಯವನ್ನ ಮಾಡುವಂತಹ ಈ ಒಂದು ಕೆಲಸ ಕಾರ್ಯ ಸತತ ಎಂಟು ವರ್ಷ ಏಳು ಎಂಟು ವರ್ಷದಿಂದ ಒಂದು ಮೂರು ಮನೆಯನ್ನ ಅಶಕ್ತರಿಗೆ ಮೂರು ಮನೆಯನ್ನ ನಿರ್ಮಿಸಿಕೊಡುವುದರ ಮುಖಾಂತರ, ಅದೇ ರೀತಿ ಅನಾರೋಗ್ಯ ಪೀಡಿತರಿಗೆ, ಒಂದು ಹದಿನಾಲ್ಕು ಹದಿನೈದು ಲಕ್ಷದವರೆಗಿನ ಒಂದು ಚಿಕಿತ್ಸಾ ವೆಚ್ಚವನ್ನು ತಾವು ನಾವು ನಮ್ಮ ಸಂಘಟನೆಯ ವತಿಯಿಂದ ಸಮಾಜಕ್ಕೆ, ಅಶಕ್ತರಿಗೆ ನೀಡಿದ್ದೇವೆ ಅನ್ನುವಂತಹ ವಿಚಾರವನ್ನು ಈ ಸಂದರ್ಭದಲ್ಲಿ ತಿಳಿಯಪಡಿಸುತ್ತಾ, ಅದೇ ರೀತಿ ಹಲವು ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿರುತ್ತೇವೆ.
ದಿನ ಸೇವಾ.
ಆಸುಪಾಸುಗಳಲ್ಲಿ ನಡೆಯುವಂತಹ ಎಲ್ಲ ಸಮಾಜಮುಖಿ ಕೆಲಸ ಕಾರ್ಯಗಳಲ್ಲಿ ಶ್ರಮದಾನದಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತೇವೆ. ಅದೇ ರೀತಿ ವೇಣೂರಿನ ಶ್ರೀ ಗುರು ಚೈತನ್ಯ ವೃದ್ಧಾಶ್ರಮಕ್ಕೆ ತಮ್ಮಿಂದ ಆದಂತಹ ಒಂದು ಕೊಡುಗೆಯನ್ನ ನಮ್ಮ ಸದಸ್ಯರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅಕ್ಕಿ ವಿತರಿಸುವಂಥದ್ದು, ಅಲ್ಲಿ ಹೋಗಿ ಹುಟ್ಟುಹಬ್ಬವನ್ನು ಆಚರಿಸುವಂಥದ್ದು, ಇನ್ನು ಹಲವು ಸಮಾಜಮುಖಿ ಕೆಲಸ ಕಾರ್ಯಗಳು ಮಾಡುತ್ತಾ ಬಂದಿರುತ್ತೇವೆ. ಇಷ್ಟೇ, ಬೇರೆ ಏನಾದರೂ ಕೇಳಲಿಕ್ಕಿದ್ರೆ? ಇನ್ನೂರ ಐವತ್ತು ಜನ ಸದಸ್ಯರಿದ್ದಾರೆ. ಏಳು ವರ್ಷ ಆಯ್ತು, ಏಳು ವರ್ಷ ದಾಟಿತು.
ಹಾ, ಅದೇನು ಈ
ಎಂಟು. ಅಂಗಾಂಗದಾನ ನೋಂದಣಿ ಕಾರ್ಯಕ್ರಮ ನಾಳ್ದು, ಆದ್ರೆ ನಮ್ಗೆ ಒಂದು ಸೂಚನೆ ಕೊಟ್ಟಿದ್ದಾರೆ, ಅರವತ್ತು ಜನ ಈಗಾಗಲೇ ಒಂದು ಸೂಚನೆ ಕೊಟ್ಟಿದ್ದಾರೆ, ನಾವು ಅಂಗಾಂಗ ದಾನ ಮಾಡ್ತೇವೆ ಅಂತ ಹೇಳಿ. ಸ್ವ ಇಚ್ಛೆಯಿಂದ, ಯಾರನ್ನು ಒತ್ತಾಯಪೂರ್ವಕವಾಗಿ ನಾವು ಅಂಗಾಂಗ ದಾನ ಮಾಡಿ ಅಂತ ಹೇಳಿ ಒತ್ತಾಯಪೂರ್ವಕ ಇಲ್ಲ, ಸ್ವ ಇಚ್ಛೆಯಿಂದ ನಾವು ಅಂಗಾಂಗ ದಾನ ಮಾಡ್ತೇವೆ ಅಂತ ಹೇಳಿ ತಿಳಿಸಿದ್ದಾರೆ. ಸಂಖ್ಯೆ ಇನ್ನೂ ಹೆಚ್ಚಳವಾಗುವ ಸಾಧ್ಯತೆ. ಸತ್ಯದೇವತೆ ದೇವಸ್ಥಾನದ ವತಿಯಿಂದ ಅದರ ಸಹಭಾಗಿತ್ವ ಹಿಂದೂ ಯುವ ಶಕ್ತಿ ಆಲಡ್ಕ ಕೆ ಎಂ ಸಿ ವೈದ್ಯರಿಂದ. ಮುಂದಿನ ಯೋಜನೆ ಯೋಜನೆ ಯೋಚನೆ ಮಾಡ್ತಾ ಇದ್ದೇವೆ. ಹಾಗೆ ಈಗ ಇದೊಂದು ಅಂಗಾಂಗ ದಾನಕ್ಕೆ ಪ್ರಥಮ ಪ್ರಾಶಸ್ತ್ಯವನ್ನು ನೀಡಿ
ಪ್ರತಿ
ಅಂಗಾಂಗ ದಾನ,
ರಕ್ತದಾನ ಎಂಗ್ಲ ಕೊರೊಂದಲ್ಲ ವರ್ಷ ವರ್ಷ
ರಕ್ತದಾನ ವರ್ಷಂ ಪ್ರತಿ ಮಾಡ್ತಾ ಇದ್ದೇವೆ. ನಮ್ಮೆಲ್ಲ ಈ ಸಮಾಜಮುಖಿ ಕೆಲಸ ಕಾರ್ಯಕ್ಕೆ ಮಾಧ್ಯಮ, ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದವರೆಲ್ಲರ ಸಹಕಾರವನ್ನ ಯಾಚಿಸುತ್ತಾ ಬಂದಿರತಕ್ಕಂತಹ ಮುನ್ ಒಂಬತ್ತನೇ ತಾರೀಕಿಗೆ ನಡೆಯುವಂತಹ ಒಂದು ಪುಸ್ತಕ ವಿತರಣೆ ಇರ್ಬೋದು, ಆರೋಗ್ಯ ಶಿಬಿರ ಇರ್ಬೋದು, ಈ ಎಲ್ಲ ಒಂದು ಕಾರ್ಯಕ್ರಮಕ್ಕೆ ತಮ್ಮನ್ನ ಆಮಂತ್ರಿಸುತ್ತಾ ಈ ಇಂದಿನ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತಹ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಪತ್ರಿಕಾ ಮಿತ್ರರಿಗೆ ಅನಂತ ಅನಂತ ಧನ್ಯವಾದ ಸಲ್ಲಿಸ್ತೇನೆ.
ಒಂಜಿನ ಕಾರ್ಯಕ್ರಮ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.